ನಮಸ್ಕಾರ ಸ್ನೇಹಿತರೆ, Cook Start Diaries ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಮಾಡ್ತಾ ಇರೋವಂಥದ್ದು ಒಂದು ಒಂದು ಹೊಸ ರೆಸಿಪಿ ಮಾಡ್ತಾಯಿದ್ದೀನಿ. ತರಕಾರಿ ವಡ ಮಾಡ್ತಾಯಿದ್ದೀನಿ. ಇದು ಕಡಲೆಬೇಳೆ ಇಲ್ದಿರ ನಾವು ಕಡಲೆ ಕಡಲೆ ಹಿಟ್ಟಿಂದ ವಡೆ ಮಾಡ್ತಾಯಿದ್ದೀನಿ ನಾನು ವಡೆ ಮಾಡ್ತಾಯಿದ್ದೀನಿ. ಇದು ಹೊಸದಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ತರಕಾರಿ ತಿಂದಿರೋ ಇರೋ ಮಕ್ಕಳಿಗೆ ಎಲ್ಲನೂ ತರಕಾರಿ ತಿನ್ ತಿನ್ಬೋದು, ವಡೆಯಲ್ಲಿ ಗೊತ್ತಾಗಲ್ಲ. ಈಗ ನಾನು ಮೊದಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ, ಬೌಲ್ಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದೆರಡು ಸ್ಪೂನು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮೈದಾ ಹಿಟ್ಟಾಗಲಿ ಅಕ್ಕಿ ಹಿಟ್ಟಾಗಲಿ ತೊಗೊಳ್ಳಿ. ಈರುಳ್ಳಿ ಒಂದೆರಡು ಈರುಳ್ಳಿ ಸಣ್ಣದು ಕಟ್ ಮಾಡಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಇದನ್ನು ಸೇರಿಸ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ಒಂದು ಅರ್ಧ ತೊಗೊಂಡಿದ್ದೀನಿ. ಎಲೆಕೋಸು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ ಆಗೋಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಬೀನ್ಸು ಒಂದು ಎರಡು ಸ್ಪೂನ್ ಆಗೋಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಒಂದು ಅರ್ಧ ಕ್ಯಾರೆಟ್ ತೊಗೊಂಡಿದ್ದೀನಿ, ತುರಿದು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು, ಕರಿಬೇವು ಸೊಪ್ಪು ಸ್ವಲ್ಪ ಕಟ್ ಮಾಡಿರೋದು. ಎಲ್ಲ ತರಕಾರಿ ಎಲ್ಲ ಸೊಪ್ಪುಗಳು ಸೇರುತ್ತೆ ಸ್ನೇಹಿತರೆ. ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಪುದೀನ ಸ್ವಲ್ಪ ಕಟ್ ಮಾಡಿರೋದು. ಶುಂಠಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುರಿದಿಟ್ಕೊಂಡಿದ್ದೀನಿ. ಕಡಲೆಬೇಳೆ ಒಂದೆರಡು ಸ್ಪೂನು ನೆನೆಸಿ ಒಂದು ಮೂರು ಅವರ್ ನೆನೆಸಿ ಇಟ್ಟಿದ್ದೆ, ಇದನ್ನು ಸೇರಿಸ್ತಾ ಇದ್ದೀನಿ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಸೇರಿಸಿಲ್ಲ, ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ನೀವು ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಉಪ್ಪು ನೋಡಿಕೊಂಡು ಹಾಕ್ಕೋಬೇಕು. ಗರಂ ಮಸಾಲ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದೇ ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ ದೋಸೆಗೆ ಹಾಕೋದು. ಇದು ವಡೆ ಟೈಪ್ ಬರೋದ್ರಿಂದ ಜಾಸ್ತಿ ಹಾಕ್ಬಾರ್ದು, ಸಾಫ್ಟಾಗಿಬಿಡುತ್ತೆ. ಈಗೆಲ್ಲ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ನೀರು ಹಾಕ್ಕೊಂಡು ಕೈಯಿಂದ ಕಲಿಸ್ಕೊತೀನಿ. ಹಸಿಟ್ಟು ತರಕಾರಿ ಎಲ್ಲ ಚೆನ್ನಾಗಿ ಬೆರೆಯೋ ಥರ ಕೈ ಸ ಕೈ ಸಹಾಯದಿಂದ ಚೆನ್ನಾಗಿ ಕಲಿಸ್ಕೋಬೇಕು ಸ್ನೇಹಿತರೆ. ಇದು ಈ ವಡೆ ಅಂತೂ ಸೂಪರಾಗಿರುತ್ತೆ. ಮಾಡಿ ಮಕ್ಕಳಿಗೆ ಸಂಜೆ ಸ್ಕೂಲಿಂದ ಬರೋಷ್ಟೊತ್ತಿಗೆ ತರಕಾರಿ ಎಲ್ಲ ಹಾಕಿ ಈ ಥರ ವಡೆ ಮಾಡಿ ಕೊಡಿ, ತಿಂತಾರೆ. ತರಕಾರಿನೂ ತಿಂದಂಗಾಗುತ್ತೆ. ಈಗ ಉಪ್ಪೊಂದು ಸಾರಿ ಚೆಕ್ ಮಾಡಿಕೊಂಡು ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ. ನನಗೆ ಕರೆಕ್ಟಾಗಿದೆ. ಇದು ಕೈಯಿಂದ ಬಿಡಲ್ಲ ಸ್ನೇಹಿತರೆ, ಇದು ಚೌಟಲ್ಲಿ ಹಾಕೋದು ವಡೆನ. ಅದಕ್ಕಾಗಿ ಚೌಟಲ್ಲೇ ನೋಡ್ಕೋಬೇಕು ಇದು ಎಷ್ಟು ಅದಕ್ಕೆ ಕಲಿಸ್ಕೊಂಡಿದ್ದೀವಿ ಅಂತ. ನೀರು ಎಲ್ಲ ಈ ಥರ ಇರಬೇಕು, ಸ್ವಲ್ಪ ನೀರು ನೀರಾಗಿರಬೇಕು. ಈಗ ಚೆನ್ನಾಗಿ ಕಲಸಾಗಿದೆ ಸ್ನೇಹಿತರೆ. ಒಂದು ಹತ್ತು ನಿಮಿಷ ನಾನು ಇದನ್ನು ನೆನೆಗೆ ಬಿಡ್ತೀನಿ. ಹತ್ತು ನಿಮಿಷ ಆಗಿದೆ ಸ್ನೇಹಿತರೆ, ನೋಡ್ತೀನಿ ಈಗ. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಈ ಥರ ತುಂಬ ತರಕಾರಿ ಹಾಕ್ಬಿಟ್ರೇನು ನೀರು ನೀರಾಗ್ಬಿಡುತ್ತೆ. ನೋಡಿಕೊಂಡು ಹೀಗೆ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ಈಗ ನಾನು ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ನಾನೀಗ ಇದನ್ನು ಎಣ್ಣೆಲಿ ಬಿಡ್ತೀನಿ. ಈಗ ನಾನು ಒಂದು ಅರ್ಧ ಚೌಟು ಎತ್ಕೊಂಡಿದ್ದೀನಿ ಸ್ನೇಹಿತರೆ, ಈಗ ಬಿಡ್ತೀನಿ. ಈ ಥರ ಈ ಥರ ಬಿಡಬೇಕು. ಒಂದೇ ಕಡೆ ಅಲ್ದಿರ ಸ್ವಲ್ಪ ಅಗಲವಾಗಿ ಬಿಡಬೇಕು ವಡೆನ. ನೋಡಿ, ಈಗ ಒಂದೊಂದು ಕಡೆ ತಿರುಗಿಸ್ಕೊತೀನಿ. ಈ ಥರ ವಡೆ ಒಂದು ತಿಂದರೆ ಸಾಕು ಸ್ನೇಹಿತರೆ. ಸ್ವಲ್ಪ ಕಲಿಸ್ಬೇಕಾದ್ರೆ ನೀರು ನೀರಾಗಿ ಕಲಿಸ್ಕೊಳ್ಳಿ, ಯಾಕಂದರೆ ಚೌಟಿಂದ ಹಾಕೋದು ಇದು. ಒಂದೇ ಕಡೆ ಬಿಡ್ದಿರ ಹಾಕ್ಬಿಟ್ಟು ಚೌಟಲ್ಲಿ ಪ್ರೆಸ್ ಮಾಡಬೇಕು ಈ ಥರ. ಈ ಥರ ಹಿಂಗೆ ಹಿಂಗೆ ಪ್ರೆಸ್ ಮಾಡಿದ್ರೆ ಈ ಥರ ದೊಡ್ಡದಾಗಿ ಬರುತ್ತೆ.
ನೋಡಿ ಸ್ನೇಹಿತರೆ, ಹೆಲ್ದಿಯಾಗಿರೋಂಥ ತರಕಾರಿ ಎಲ್ಲ ಹಾಕಿ ಮಾಡಿರೋವಂಥ ವಡೆ ರೆಡಿ ಆಗಿದೆ. ನೋಡಿ, ಈ ಥರ ಬಂದಿದೆ ವಡೆ. ಈ ಥರ ನೀವು ತಪ್ಪದೆ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವಡೆ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ.